ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಹಾಯ್, ನನ್ನ ಹೆಸರು ಪ್ರಜ್ವಲ್. ಮತ್ತೆ ನಾವಿಲ್ಲಿ ಮಾತಾಡ್ತಾ ಇದೀವಿ ಏನು ಇತಿಹಾಸದ ಮುಖ್ಯ ನೆಲೆಗಳು ಅಂತೇಳಿ. ನಾನು ತುಂಬಾ ಸಣ್ಣ ಸಣ್ಣ ಸಣ್ಣದಾಗಿ ಹೇಳ್ತಾ ಹೋಗ್ತೀನಿ. ಹೇಗೆ ಅಂತ ಅಂದ್ರೆ, ಅತಿ ಮುಖ್ಯವಾಗಿ ನಾವು ಇತಿಹಾಸಗಳನ್ನ ಕಣ್ಮುಂದೆ ನೋಡ್ತಾ ಬರ್ತಾ ಇರ್ತೀವಿ, ನಮ್ಮ ಸುತ್ತಮುತ್ತಲಲ್ಲಿ ನೋಡ್ತಾ ಇರ್ತೀವಿ. ಹೇಗೆ ಅಂತ ಅಂತಂದ್ರೆ, ಇವಾಗ ದಾಸರ ಪದಗಳು ಕೇಳ್ತಾ ಇರ್ತೀವಿ, ಅದ್ರಲ್ಲಿ ನಮ್ಮ ಇತಿಹಾಸಗಳನ್ನ ನಾವು ನೋಡ್ಕೊಬೋದು, ನಾವು ಕಲಿತಾ ಬರ್ಬೋದು. ಅದ್ರ ಜೊತೆಗೆ ಆಗಿನ ಕಾಲದಲ್ಲಿ ಅಷ್ಟು ಶ್ರಮ ಪಟ್ಕೊಂಡು ಆ ಶಾಸನಗಳನ್ನ ಕಲ್ ಮೇಲೆ ಕೆತ್ತಿ ಇಲ್ಲಿ ತನಕ ಶ್ರಮ ಪಟ್ಟು ನಮ್ಗೆ ಸಿಗ್ಲಿ ಅಂತ ಇಟ್ಟಿದಾರಲ್ಲ, ಅದು ಮುಖ್ಯ ನೆಲೆ ಆಗಿರತ್ತೆ. ಅದ್ರ ಜೊತೆಗೆ ಅವ್ರು ಹರಿಸಿರುವಂತ ರಕ್ತಗಳು ಕೂಡ ನಮಗೆ ಮುಖ್ಯ ನೆಲೆನೆ. ಮತ್ತೆ ನಾವು ಆಡ್ತಿದೀವಿ ಈಗ ಮಾತನ್ನ ಸರಾಗವಾಗಿ ಇನ್ನೊಬ್ರ ಹತ್ರ ನಾವು ಕಮ್ಯುನಿಕೇಟ್ ಮಾಡ್ತಿದೀವಿ ಅಂತ ಅಂದ್ರು ಈ ಕಮ್ಯುನಿಕೇಟ್ಗೆ ನಾವು ಉಪಯೋಗಿಸುವಂತ ಬಾಯಿ ಅದು ಕೂಡ ಅತಿ ಮುಖ್ಯವಾದ ನೆಲೆ. ಯಾಕಂತಂದ್ರೆ ನಾವು ಮಾತ್ರಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇವಾಗ ಅದು ನೆಲೆ ಆಗದೆ ಇರೋಕೆ ಸಾಧ್ಯನೇ ಇಲ್ಲ. ಅದೇ ಮುಖ್ಯವಾದ ನೆಲೆ ಅಂತ ನಾನು ಇದ್ ಮಾಡ್ತೀನಿ. ಅದ್ರ ಜೊತೆಗೆ ಏನ್ ಬರತ್ತೆ ಅಂತ ಅಂದ್ರೆ, ಇವಾಗ ನಾವು ಏನಾದ್ರೂ ಮಾಡ್ಬೇಕಾಗತ್ತೆ. ಇವಾಗ ಮುಂದಕ್ಕೆ ಕೇಳಿಸ್ಕೊಳಕ್ಕೆ ಇವಾಗ ನಮ್ಮ ಯುವ ಪೀಳಿಗೆಗಳು ಅಂತಂದ್ರೆ ನನ್ನ ತಮ್ಮಂದ್ರು ನನ್ನ ತಂಗಿಯರು ಯಾರು ಮುಂದಕ್ಕೆ ಯಾರಾದ್ರೂ ಹುಟ್ಟುತ್ತಾರಲ್ಲ, ಅವ್ರ ಮನ್ಸುಗಳು ಕೂಡ ತುಂಬಾ ಅತಿ ಮುಖ್ಯವಾದ ದೊಡ್ಡ ನೆಲೆ ಅಂತ ಹೇಳಿ ನಾನು ಇದ್ ಮಾಡ್ತೀನಿ. ಇತಿಹಾಸ ನಾವು ಇವಾಗ ಏನ್ ಮಾಡ್ತಿದ್ವಿ, ಈ ಪ್ರೋಗ್ರಾಮ್ ಏನಿದೆ ಇದು ಅಷ್ಟೇ ಕನ್ನಡದ ಇತಿಹಾಸ ನೆಲೆಯಲ್ಲಿ ಒಂದಾಗಿರತ್ತೆ. ಯಾಕಂತಂದ್ರೆ ಮುಂದೆ ಬರುವಂತ ಇನ್ನೂ 7 ಕೋಟಿ ಕನ್ನಡಿಗರು ಏನು ಇರ್ಬೋದು, ಅದ್ರಲ್ಲಿ ಯಾರಾದ್ರೂ ಒಬ್ರು ಈ ಪ್ರೋಗ್ರಾಮ್ ನೋಡಿದ್ರು ಇದು ಒಂದು ಇತಿಹಾಸವಾಗಿ ಅವ್ರಿಗೆ ಕಾಣತ್ತೆ ಅಂತ ಹೇಳಿ ಇಷ್ಟು ಸಮಯ ಕೊಟ್ಟಿದ್ದಕ್ಕೆ ತುಂಬಾ thank you, ತುಂಬಾ ಧನ್ಯವಾದ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.